ಎಲ್ಲ
ಅಣ್ಣ ಎಲ್ಲಿದಾನ ನಿಮ್ ಬಡ ದೋಸ್ತ್ ತಂದಿಲ್ಲ ಅಣ್ಣ?
ಇಲ್ಲ ಬ್ರೋ, ಬಡ ದೋಸ್ತು ಅದು ಎಲ್ಲ ಇದು ಏರ್ಪೋರ್ಟ್ ಹತ್ರ ಓಡ್ತಾ ಇದೆ. ಅಂಕಲ್ thanks uncle ಅಂತೆಲ್ಲ ಆದ್ಮೇಲೆ ಪರ್ಸಿಂದ ನೂರು ರೂಪಾಯಿ ತೆಗೆದು ಕೈ ಕೊಡಕ್ ಬರ್ತಾವ್ರೆ. ಈಗ ನಾವು ಎಲ್ಪ್ ಅಂದ್ರೆ ಏನು ಹೇಳ್ರಿ ಇನ್ನು? ಅಲ್ಲ, ನಮ್ಮ ಸಬ್ಸ್ಕ್ರೈಬರ್ ಎಷ್ಟ ಎರಡು ಅವರ್ ಕಾತಿದ್ದು.
ಸಬ್ಸ್ಕ್ರೈಬರ್.
ಹಾಂ, ಏಯ್ ನೀನು ಸಬ್ಸ್ಕ್ರೈಬರ ನೀನು, ಇನ್ಸ್ಟಾ ಫಾಲೋವರ್ ಎರಡು. ಅವಾಗಲೇ ನಾನು ಎಲ್ಲರಿಗೂ ಹೇಳ್ಕೊಂಬಂದಿದ್ದೀನಿ, ಒನ್ ಅವರಿಂದ ಕಾಯ್ತಾವ್ ಪಾಪ ನಮ್ಮ ಹುಡುಗ ಅಂತ. ನೋಡ್ರಿ, ಹಿಂಗೆ ಸಿಗ್ತಾ ಇರ್ತಾರೆ, ಖುಷಿ ಆಗ್ತಾ ಇರ್ತದೆ, ನಾವು ಖುಷಿ ಬೀಳ್ತಾ ಇರ್ತೀವಿ. ಈ ವಿಡಿಯೋ ನೋಡೋಷ್ಟೊತ್ತಿಗೆ ಆರ್ ಸಿ ಬಿ ಗೆದ್ದು ಬಿಟ್ಟಿರ್ತಾರೆ ಅಂತ ಅನ್ಕೊಂಡಿದೀನಿ. ಹೇಳಕ್ಕಾಗಲ್ಲ ನಮ್ಮವರು.
ಬೆಳಕು ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ.
Yo royal fam, welcome back to my video. ನಮ್ಮ ಲಾಸ್ಟ್ ವಿಡಿಯೋ ನೋಡಿದ್ರೆ ನಿಮ್ಗೆ ಗೊತ್ತಿರ್ತದೆ, ನಾವು ನರಗುಂದಕ್ಕೆ ಬಂದು ಮೆಟೀರಿಯಲ್ಸ್ ಎಲ್ಲ ಅನ್ಲೋಡ್ ಮಾಡಾಕಿದ್ವಿ. ಸ್ವಲ್ಪ ಹೊತ್ತು ಮಲ್ಕಂಡೆ, ಎದ್ದೊಳೋಷ್ಟೊತ್ತಿಗೆ ಅನ್ಲೋಡ್ ಮಾಡಾಕಿದ್ರು. ಈಗ ಅನ್ಲೋಡ್ ಆದಮೇಲೆ ಡೈರೆಕ್ಟಾಗಿ ಎರಡು ಪ್ಲ್ಯಾನ್ ಅದೇ. ಓ ಇವ್ರೇನು ಸ್ವಲ್ಪ ತಳ್ಬಿಟ್ರಲ್ಲ. ಹ್ಞೂ, ಸದ್ಯಕ್ಕೆ ಎರಡು ಪ್ಲ್ಯಾನ್ ಅದೇ. ಆ ಪ್ಲ್ಯಾನ್ ಏನು ಅಂತ ಎಕ್ಸ್ಪ್ಲೇನ್ ಮಾಡ್ತೀನಿ. ಫಸ್ಟು ಡೋರ್ಗಳು ಹಾಕ್ಕೊಂಡು ಟಿಫನ್ ಮಾಡಿ ಆಮೇಲೆ ಮಿಕ್ಕಿದ್ದು ಹೇಳ್ತೀನಿ. ಹೊಟ್ಟೆ ಹಚ್ತದೆ. ನೈಟು ಮೂರು ಗಂಟೆಗೆ ಇದು ತಿಂದೆ, ಏನೋ ಎಗ್ ರೈಸು. ಇವಾಗ ಏನು ಊಟ ಮಾಡ್ಬೇಕು ಫಸ್ಟು. ಲಾಕ್ ಆಗದೆ ಇಲ್ಲೇ ಒಂದೇ ಇಲ್ಲ, ಬರೀ ವಾಟ್ಸಪ್ಪಲ್ಲಿ ಕಳಿಸಿದೆ ಅಷ್ಟೇ ಇನ್ವಾಯ್ಸು. ಸರಿ ಅಣ್ಣ, ಇಲ್ಲಿಂದ ಹೊರಡೋ ಸಮಯ ನೋಡಿ ತೋರಿಸ್ಬಿಡ್ತೀನಿ. I B ಇದು ಗೌರ್ಮೆಂಟ್ I B. ನಾನು ಬಂದಿದ್ದು ಅನ್ಲೋಡ್ ಆಗಿದ್ದು ಲೊಕೇಶನು. ಗೌರ್ಮೆಂಟ್ I ಬಿಗಳಂದ್ರೆ ನಿಮ್ಗೆ ಗೊತ್ತಿರ್ತದಲ್ಲ, ನೀವು ಆ ಐ ಬಿಗೆ ಹೋಗ್ಬೇಡ್ರಿ, ಎಣ್ಣೆ I ಬಿಕ. I B ಅಂದರೆ ಇವ್ರದ್ದು ಗೌರ್ಮೆಂಟ್ ಆಫೀಸರ್ಸ್ ಗೆಸ್ಟ್ ಹೌಸು ಅಂತ ನನಗೂ ಗೊತ್ತಿರೋದು, ಬಟ್ ಎಕ್ಸಾಕ್ಟ್ ಡೇಟಾ ನನಗೂ ಗೊತ್ತಿಲ್ಲ. I B ಅಂದರೆ ಅದೇ ಅಷ್ಟೇ. ಮತ್ತು ನಮ್ಮ ನರಗುಂದ ನೋಡ್ಬೋದು, ನಮ್ಮ ನರಗುಂದದ್ದು ಊರಾಗ ಏನು ಒಂದು ಬೆಟ್ಟದ ಥರ ಅದೇ. ಇಲ್ಲಿ ನಮ್ಮ ಆಂಜನೇಯ ಸ್ವಾಮಿದು ಒಂದು ಫ್ಲ್ಯಾಗ್ ಅದೇ, ಚೆನ್ನಾಗಿದೆ ನೋಡೋಕೆ. ಬಂದಾಗೆಲ್ಲ ಚೆನ್ನಾಗಿರ್ತದೆ ನೋಡೋಕೆ. ಮೇಲಕ್ಕೆ ಹೋಗಿಲ್ಲ ಒಂದು ಸತಿನೂ, ಮೇಲಕ್ಕೆ ಹೋಗೋ ಟೈಮು ಸಿಗಲಿಲ್ಲ. ಹಾಂ, ಫಸ್ಟು ಮುಂದೆ ಟಿಫನ್ಗೆ ಹಾಕಿ ಟಿಫನ್ ಮಾಡಿಕೊಂಡು ಮಿಕ್ಕಿದ್ದು ಮಾತಾಡೋಣ. ಫಸ್ಟ್ ಟಿಫನ್ ಮಾಡ್ಬಿಡೋಣ ಬರ್ರಿ, ಹೊಟ್ಟೆ ಹಚ್ತದೆ.
ನಿಂಗೆ ಹಾಣ
ಆರಾಮ ಕರ್ದ ನೋಡ್ಲಿಲ್ಲ ಪೋ, ನಾನು ಗಾ ಸ್ವಲ್ಪ ಬಿಸಿ ಇದ್ನಲ್ಲ, ಅನ್ಲೋಡ್ ಮಾಡಕ್ ಹೋಗ್ತಿದ್ದೆ.
ಹಿಂಗ್ ಹೋದ್ರಣ ಅವಾಗ ಎಲ್ಲಿ ಹೋದ್ರು?
ಈ ನರಗುಂದ, ನರಗುಂದ ಇದು ನವಲ್ಗುಂದ ಅಲ್ಲ ಅಂದ್ರೆ ನರಗುಂದ ಅಲ್ಲಿ ಹೋಗ್ಬೇಕಿದ್.
ನರಗುಂದ. ಹಾನ್ಲ ಹಾಣ ಆಗಲೇ ಕೈ ಮಾಡ್ದ ನಿಂಗೆ ನೋಡ್ಲಿಲ್ಲ ನೀನು.
ನಾನು ನೋಡ್ರಿ ಎಲ್ಲ
ಅಣ್ಣ ಎಲ್ಲಿದಾನ ನಿಮ್ ಬಡ ದೋಸ್ತ್ ತಂದಿಲ್ಲ ಅಣ್ಣ?
ಇಲ್ಲ ಬ್ರೋ, ಬಡ ದೋಸ್ತು ಅದು ಎಲ್ಲ ಇದು ಏರ್ಪೋರ್ಟ್ ಹತ್ರ ಓಡ್ತಾ ಇದೆ. ಇಲ್ಲಿ ಲಾಂಗ್ ಅಲ್ಲವಾ, ಮೈಲೇಜ್ ಬರಲ್ಲ, ಪ್ಲಸ್ ಕಮ್ಮಿ ಐಟಮ್ ಇತ್ತಲ್ಲ, ಅದಕ್ಕೆ ಈ ಗಾಡಿ ತಂದೆ.
ಹಾಣ
ಅದು ಬರೋದು ಹತ್ತು ಹನ್ನೊಂದು ಬ ಹನ್ನೆರಡು ಬರುತ್ತೆ, ಇದಾದೊಂದು ಹದಿನಾರು ಹದಿನೇಳು ಬರ್ತದೆ ಲಾಂಗಲ್ಲಿ. ಅದಕ್ಕೆ
ಅದ ಅನ್ಕೊ ಆಗಲ್ಲ, ನೀವು ಹೋದಣ ನಾನು ಒದ್ರಿದೆ ನಿಂಗೆ ಕೇಳಿಸಿಲ್ಲ.
ಹಾಂ ಕೇಳಿಸಿಲ್ಲ, ಆಡ್ಗಳು ಹಾಕೊಂಡು ಹೋಗ್ತಾ ಇದ್ದೆ, ಲೇಟ್ ಆಗೋಯ್ತು, ನಿದ್ದೆ ಕಣ್ಣಾಗಿದ್ನಲ್ಲ.
ಹಾ
ನಿಮ್ದು ಇಲ್ಲೇ ಸ್ಟ್ಯಾಂಡಾ?
ಹಾಣ
ಹಾ, ಇದೇ ಸ್ಟ್ಯಾಂಡ್ ಅಣ್ಣ.
ಎಲ್ಲ ಇಂಟ್ರಾಗಲಿ ನಿಮ್ದೇನಾ?
ಹಾ, ಎಂಟ್ರ ಅದ ಅಣ್ಣ.
ಎಂತ ಆಯ್ತು
ಇಲ್ಲ ಹೊಸ ಇಂಟ್ರ ಯಾವ್ದೋ ಬಂದಿದೆ ಈ ಕಡೆ. ಎರಡು ಹೊಸ, ಮೂರು ಹೊಸವೇ.
ಅಣ್ಣ ನಾಲ್ಕು ಹೊಸವಣ್ಣ.
ಅಷ್ಟು ನಾಲ್ಕು ವರ್ಷ ಅದ ಅಣ್ಣ.
ಓ
ಹೊಸ ಗಾಡಿ.
ಎಲ್ಲ ಪ್ಲಾನ್ ಮಾಡ್ಕೊಂಡು ತಗೊಂಡ್ರೆ ಒಂದೇ ಸತಿ.
ಆ
ಏನ್ ಬಿಡಣ, ಬಾಡಿಗೆ ಬಾಡಿಗೆನೇ ಇಲ್ಲಣ್ಣ ಇಲ್ಲಿ.
ಇಲ್ಲೆಲ್ಲ ನೋಡ್ರಿ, ಎಲ್ಲ ಹೊಸ ಇಂಟ್ರಾಗಳು ಎಲ್ಲ ಮೂರು ನಿಲ್ಸೋದು, ಮೂರು ಅಲ್ಲೊಂದು ನಾಲ್ಕು ಚೆನ್ನಾಗಿದೆ. ಹೌದು, ನಿಮ್ಮ ಹೆಸರು ಬ್ರೋ?
ನಮ್ಮ ಹೆಸರು ಸಂತೋಷ್ ಅಣ್ಣ.
ನಿಮ್ದು ನಿಮ್ದು ಇಂಟ್ರಾನಾ?
ನನ್ನ ಹೆಸರು ನಾಗರಾಜನ.
ಹಾ.
ನೀವೆಲ್ಲ ಮೂವರ್ದು ಇಂಟ್ರಾನೇ?
ಹೌದು.
ಇಂಟ್ರಾ ಫ್ರೆಂಡ್ಸ್ ಎಲ್ಲ. ಓ, ಇಲ್ಲೊಂದು ಇಂಟ್ರಾ ಬಂತು ನೋಡಿ ಯಾವ್ದು.
ಇದು ನಮ್ಮ ತಮ್ಮನ ಇದು.
ಹಾ,
ಅಣ್ಣ ಬಾಣ. ಹಾ, ಬಾಡಿಗೆ
ನೀವೆಲ್ಲ ಚೆನ್ನಾಗಿ ರೆಡಿ ಮಾಡ್ತೀರಿ ಇವೆಲ್ಲ ಹಾಕಿ, ಈ ಕರ್ಚೀಫ್ ಹಾಕಿ ಕಲರ್. ನಮ್ ಕೆಲವೆಲ್ಲ ಮಾಡಕ್ಕೂ ಟೈಮ್ ಇರಲ್ಲ. ಪ್ಲಸ್ ಏನೋ ಆ ಕಡೆ ಇಂಟ್ರೆಸ್ಟ್ ಇದೆ, ಈ ಕಡೆ ಚೆನ್ನಾಗಿ ಮಾಡ್ತೀರಲ್ಲ, ಆರೋಗ್ಯ ಗಿರ್ಗಳು ಹಾಕೊಂಡು.
ಬಾಡಿಗೆ ಕಮ್ಮಿ ಅಣ್ಣ.
ಬಾಡಿಗೆ ಕಮ್ಮಿ ಅಣ್ಣ ಈ ಕಡೆ.
ಇಲ್ಲಿ ಕಮ್ಮಿ ನಮ್ ಕಡೆ ಹೆಂಗ್ ಗೊತ್ತಾ, ನಮ್ ಕಡೆನೂ ಕಮ್ಮಿನೇ, ಬಟ್ ಆನ್ಲೈನ್ ಆ್ಯಪ್ಗಳು ಇರ್ತಾವಲ್ಲ,
ಹಾಂ
ಓ,
ಅವು ಯಾವ ಒಂದು ಮಾಡ್ಕೊಂತಾರೆ ಹುಡುಗರು. ಇಲ್ಲ ಆದ್ರೆ ನೀವು ಬರೀ ಸ್ಟ್ಯಾಂಡೇ ನಂಬ್ಕೊಂಡಿರ್ಬೇಕು.
ಹಾಂ, ಸ್ಟ್ಯಾಂಡ್ ಅಣ್ಣ.
ಕಂಪ್ನಿಗಳು ಯಾವಿಲ್ಲ ಈ ಕಡೆ.
ಈ ಕಡೆ ಯಾವ ಕಂಪ್ನಿನೇ ಇಲ್ಲ
ಇಲ್ಲಿ ಟ್ರಾನ್ಸ್ಪೋರ್ಟ್ ಯಾವ ಇಲ್ಲ ಅಣ್ಣ, ಹುಬ್ಳಿ ಬಿಟ್ರೆ ಹುಬ್ಳಿ ಅಣ್ಣ.
ಹುಬ್ಳಿಗೆ ಹೋಗ್ಬೇಕು, ಇನ್ನೇನ್ ಮಾಡಕ್ಕಲ್ಲ. ಹುಬ್ಳಿಯಿಂದ ಮಾರ್ಕೆಟ್ ಲೋಡ್ ಅವೆಲ್ಲ ನೋಡೋಕ್ಕಾಗಲ್ವಾ?
ಅಲ್ಲಿ ಸಿಕ್ಕಾಪಟ್ಟೆ ಗಾಡಿ ಇದಾವಣ್ಣ ಹುಬ್ಳಿಯಾಗ.
ಸಿಗ್ತಾವನ, ಆದ್ರ ಗಾಡಿ ಅಲ್ಲೇ ಬಾಳ.
ಅಲ್ಲೇ ಬೇ ಕಾಂಪಿಟೇಷನ್ ಜಾಸ್ತಿ ಎಲ್ಲಿ ಇವಾಗೆಲ್ಲ ಕಮ್ಮಿ ದುಡ್ಡು ಕೊಟ್ಟರು ಗಾಡಿ ಕೊಟ್ಬಿಡ್ತಾರೆ.
ನಮ್ಗೆ ಇಂಟರ್ನ ಅದಾವಣ್ಣ ಅಲ್ಲಿ.
ಇಂಟ್ರಾ ಹೆವಿ ಕ್ಲಿಕ್ ಆಗುತ್ತೆ ಎಲ್ಲರೂ. V thirty V fifty V thirty V fifty. ಈಗ ವಿ ಸೆವೆಂಟಿ ಲಾಂಚ್ ಆಗಿದೆ, ಇನ್ನೂ ಬರಲಿಲ್ಲ ಮಾರ್ಕೆಟ್ಗೆ. ಅದು ಸೇಲ್ ಆಯ್ತಾ?
ಏ ಬಂದಿದ್ದಾನ, ಸೇಲ್ ಆಗಿಲ್ಲ ಅಣ್ಣ.
ಅದೇ ಅದೇ ಲಾಂಚ್ ಆಗಿದೆ, ಶೋರೂಮ್ಗಿನ್ನ ಡಿಸ್ಟ್ರಿಬ್ಯೂಟ್ ಆಗಿಲ್ಲ ಅದು.
ಹ್ಮ್, ಹೌದಾಗಿಲ್ಲ.
ಯಾಕಂದ್ರೆ ನಮ್ಮ ಪರಿಚಯ ಇದೆ ಒಬ್ಬನಿದ್ದಾನೆ, ಅವ್ನು ಬಂದರೆ ವೀಡಿಯೋ ಮಾಡ್ಬೇಕು ಅಂತ ಹೇಳಿದ್ದೆ, ಬಂದಿದ ತಕ್ಷಣ ಹೇಳ್ತೀನಿ ಅಂತ ಇನ್ನೂ ಹೇಳಿಲ್ಲ. ಸೊ ಅದು ಬಂದಮೇಲೆ ಮಾಡ್ಬೇಕು ವೀಡಿಯೋ.
ಹೆವಿ ಇದೆ ಅಣ್ಣ ಗಾಡಿ ಅದು.
ಹಾಂ ಹಾಂ ವಿ ಸೆವೆಂಟಿ ಸೇಮ್ ನಮ್ಮದು ಬಡ ದೋಸೆ ಇದೆಯಲ್ಲ ಅದ್ರ ಥರನೇ ಕಂಟೆ ಹಿಂದ್ಗಡೆ ತೊಟ್ಟಿ.
ಇದು ವಿ ಫಿಫ್ಟಿ ಅಣ್ಣ ನಂದು.
ಬಡ ದೋಸ್ತ್ ಏನ್ ರೇಟಿಗೆ?
ಅದು ಹನ್ನೊಂದು, ಹ್ಞೂ ಹನ್ನೊಂದು ಆಯಿತು.
ಇಲ್ಲ, ಹತ್ತುವರೆ ಐತಣ್ಣ.
ಹನ್ನೊಂದು ಐತಿ.
ವಿ ವಿ ಫಿಫ್ಟಿನ ಹತ್ತುವರೆ ಇದೆ ಅಲ್ಲ.
ಇಲ್ಲ ಇಲ್ಲ, ಬಡ ದೋಸ್ತು ಹನ್ನೊಂದು ಇಪ್ಪತ್ತೇನೋ ಬಿತ್ತು ಎಲ್ಲ ಕೈಗೆ ಬರೋಗೆ. ಮತ್ತೆ ಅದು ಕಂಟೈನರ್ ಸಪ್ರೇಟ್ ತಿರ್ಗಿ ಅದಕ್ಕೊಂದು ಎಂಬ ಎಂಬತ್ತಾಯ್ತು ಅದಕ್ಕೆ.
ನೀವು ಕಂಟೈನರ ಹೊಡೆಯೋದನ?
ನಮ್ಮದೆಲ್ಲ ಸಿಟಿಯಲ್ಲಿ ನಮ್ಮದು ಓಪನ್ ಗಾಡಿ ನೈಂಟಿ ಪರ್ಸೆಂಟ್ ಲೋಡ್ ಸಿಗಲ್ಲ. ಅಲ್ಲೆಲ್ಲ ಕಂಪ್ನಿಗಳಲ್ವಾ, ಕಂಪ್ನಿಗಳು ಕಂಟೈನರ್ ಕೇಳ್ತಾರೆ ಸೇಫ್ಟಿಗೆ. ಈಗ ನಿಮ್ದಾದ್ರೆ ಮಾರ್ಕೆಟ್ ಏನು ಬೇಕೋ ಹಾಕ್ಬೋದು, ನಮ್ಮದು ಬರೀ ಸ್ಪೆಸಿಫಿಕ್ ಗೂಡ್ಸ್ ಅಷ್ಟೇ ಅಷ್ಟೇ ಹಾಕೋಕ್ಕಾಗೋದು. ನಾವು ಇನ್ನು ಅಲ್ಲೆಲ್ಲ ಓಪನ್ ಮಾರ್ಕೆಟ್ ಏನಿಲ್ಲ ನಮ್ಮದು. ಇನ್ನು ನೀವು ಹಿಂಗೆ ಹುಬ್ಳಿ ಅಂತೀರಲ್ಲ, ಅದೇ ಥರ ಅಲ್ಲಿ Yeshwanthpur market, K R market ಅಲ್ಲಿ ನೊಣಗಿದ್ದಂಗೆ ಇರ್ತಾವೆ, ಯಾವ ಬಾಡಿಗೆಗಳು ಸಿಗಲ್ಲ.
ಎಷ್ಟು ಅಣ್ಣ ಇಲ್ಲಿ ಬಾಡಿಗೆ?
ಇದು ನಾನು ಡೋರ್ಗಳು ಹಾಕೊಂಬಂದಿದ್ದೆ ಅಪ್ ಆ್ಯಂಡ್ ಡೌನ್ ಸೇರಿಸಿ, ಅದಕ್ಕೆ ರಿಟರ್ನ್ ಮನೆಗೆ ಹೊರಟೋಗ್ತಾ ಇದ್ದೀನಿ. ಇಲ್ಲ ಅಂದರೆ ಹ್ಞೂ ಖಾಲಿ
ಖಾಲಿ ಅಣ್ಣ? ಒಳ್ಳೆ ಲಗೇಜ್.
ಏನಿಲ್ಲ. ಈಗ ಹುಬ್ಳಿಗೆ ಹೋದ್ರೂ ಅವರೆಲ್ಲ ನೈಟ್ ಲೋಡ್ ಕೊಡ್ತಾರೆ. ಇನ್ನು ನೈಟ್ವರೆಗೂ ವೆಯ್ಟ್ ಮಾಡಿ ಮತ್ತೆ ನಾಳೆ ಹೋಗೋ ಬದಲು ಅಲ್ಲಿ ಸಿಗೋ ಬೇರೆ ಬಾಡಿಗೆ ಮಿಸ್ ಆಗ್ತಾವೆ ಅಷ್ಟೇ.
ಹಾಂ, ನೈಟ್.
ಇನ್ನು ಒಂದಿನ ಇಲ್ಲಿ ಯಾವುದೋ ಒಂದು ಎರಡು ಮೂರು ಸಾವಿರ ಸಿಕ್ಕ ಹಿಂಗೆ ರಿಟರ್ನ್ ಬಾಡಿಗೆ ಕೊಟ್ಟರು ಅವ್ರು ಅರ್ಧ ಅರ್ಧನೇ ಕೊಡೋದು, ಫುಲ್ ಕೊಡಲ್ಲ.
ಅರ್ಧ ಹಾಂ.
ಒಂದು ಆರರಿಂದ ಎಂಟು ಸಾವಿರ ಕೊಡ್ತಾನೆ ಕೊಟ್ಟರೆ ನಮ್ಗೊಂದು ಮೂರು ಸಾವಿರ ಡೀಸೆಲ್ಗೆ ಹೋದ್ರೆ ಒಂದು ಐದಾರು ಸಾವಿರ ಮಿಕ್ಕುತ್ತೆ.
ಹಾಂ, ಎಂಟು ಸಾವಿರ ಕೊಡ್ತಾರೆ.
ನಾವು ಈ ಐದಾರು ಸಾವಿರ ರೂಪಾಯಿಗೆ ಅಲ್ಲಿ ಡೈಲಿ ಸಿಗೋದು ಬಾಡಿಗೆ ಮಿಸ್ ಮಾಡ್ಕೊಬೇಕು. ಮತ್ತೆ
ಬಟ್ ಇಲ್ಲಿ ಡೀಸೆಲ್ ಖರ್ಚು ಹೋಗುತ್ತಲ್ಲ ಅಣ್ಣ ಇಲ್ಲಿಂದ ಹೋದ್ರೆ.
ಡೀಸೆಲ್ ಹೋಗುತ್ತೆ, ಬಟ್ ಅಲ್ಲಿ ಡೈಲಿ ಸಿಗೋ ಬಾಡಿಗೆ ಒಂದಿನ ಮಿಸ್ ಆಗ್ಬಿಟ್ರೆ ಮತ್ತೆ ಬೇರೆ ಅವ್ರು ಬಂದಿರೋರು ಅಲ್ಲಿಗೆ ಕಚ್ಕೊಂಡ್ಬಿಡ್ತಾರೆ. ನಾವು ಅದಕ್ಕೆ ಬಿಟ್ಕೊಡೋಕೆ ಹೋಗ್ಬಾರ್ದು ಡೈಲಿ ಬಾಡಿಗೆಗಳು. ಏನಿಲ್ಲ ಒಂದು ಎರಡು ಮೂರು ಸಾವಿರ ಬರುತ್ತೆ ಹೋಗುತ್ತೆ, ಡೈಲಿ ಬಾಡಿಗೆ ಬಿಟ್ಕೊಟ್ರೆ ಕಷ್ಟ. ಮತ್ತೆ ಬರೋಣ, ಹೋಗಿ ಲೇಟ್ ಆಗ್ಬಿಡ್ತದೆ.
ಬನ್ನಿ ಬ್ರೋ, ಚಾ ಕುಡ್ದು ಟೀ ಕುಡ್ದು.
ಹಾಂ ಟೀನಾ ಎಲ್ಲಿದೆ ಅಂಗಡಿ?
ಇಲ್ಲೇ ಇದೆ ಬಾ.
ಇಲ್ಲೇ ಗಾಡಿ ಇಲ್ಲೇ ಇರ್ಲಿನಾ? ನೋಡ್ರಿ ನಮ್ಮ ನವಲ್ಗುಂದದಾಗ ಸಬ್ಸ್ಕ್ರೈಬರ್ಸು ಸಿಕ್ಕವ್ರೆ. ನಿಂತರ ಖುಷಿ ಆಗ್ತಾ ಇರ್ತದೆ ನಮ್ಕ ಸಿಗ್ತಾ ಇದ್ರೆ. ಏನಂತೀರಾ?
ಸದ್ಯಕ್ಕ ನವಲ್ಗುಂದಾಗ ಟೀ ಕುಡಿತಾ ಇದೀವಿ. ಹಂಗೆ ನಮ್ಮ ಇನ್ಸ್ಟಾ ಫ್ಯಾಮಿಲಿ ಸಿಕ್ಕವ್ರೆ ಮೂವರು. ಹಿಂಗೆ ಕರೆದ್ರು ನೋಡಿ, ಇಲ್ಲೇ ಸ್ಟ್ಯಾಂಡಲ್ಲಿ ಇವ್ರ ಗಾಡಿಗೆಲ್ಲ ನಿಂತಾವೆಲ್ಲ ಹೊಸ ಗಾಡಿಗಳು. ಆವಾಗಲೇ ನಾನು ಯೂಟ್ಯೂಬ್ ವಿಡಿಯೋದಲ್ಲಿ ಹೇಳಿದ್ದೆ ನೋಡ್ರಿ, ಇಂಥದ್ದೆಲ್ಲ ಹೊಸ ನಿಂತವೆ ಅಂತ. ನೋಡ್ರಿ ಎಲ್ಲ ನಮ್ಮ ಫ್ರೆಂಡ್ಸೇ. ಇವ್ರು ಬಿಸಿಲಾಗ ಡೈಲಿ ಟೀ ಕುಡಿಯೋದಂತೆ, ನಾವು ಟೀ ಕುಡಿದ್ರೆ ರೂಢಿ ಜಾಸ್ತಿ ಇದೆ ನಾವು ಬೆಂಗಳೂರಾಗ. ಇವರು ಡೈಲಿ ಟೀ ಕುಡ್ಕೊಂಡೆ ಅವ್ರ ಕೆಲಸ ನಡೆಯಲ್ಲ, ಟೀ ಕುಡ್ದಿಲ್ಲ ಅಂದ್ರಲ್ಲ ಅವರು. ನೋಡ್ರಿ ಸಖತ್ ಖುಷಿ ಆಗ್ತೈತೆ ಸಿಗ್ತಾ ಇದ್ರೆ. Thanks bro ಸಿಕ್ಕಿದ್ದಕ್ಕ. ಹಿಂಗೆ ಹೋಗಿದ್ ಕಡೆ ಎಲ್ಲ ನಮ್ ಕಾ ಸಬ್ಸ್ಕ್ರೈಬರ್ ಸಿಗ್ತಾ ಇದ್ರೆ ಏನೋ ಒಂಥರ ಖುಷಿ ಎಲ್ಲ, ನಮ್ಮೂರೇ ನಮ್ಗೆಲ್ಲ ಗೊತ್ತಿರೋರು ಇದಾರೆ ಅನ್ನೋದರ ಧೈರ್ಯ ಇರ್ತದೆ, ಏನೋ ಹೆಚ್ಚು ಕಮ್ಮಿ ಆದ್ರೂ. ಈಗ ಗೊತ್ತಿಲ್ಲ ಏರಿಯಾಗಳಲ್ಲಿ ಹೋದ್ರೆ ಒಂದ್ ಕಡೆ ಭಯ ಇರ್ತದೆ, ಯಪ್ಪ ಏನ ಗಲಾಟೆ ಗಿಲಾಟೆ ಆಗೋದ್ರೆ ಏನಪ್ಪ ಅಂತ. ನೋಡಿ ಹಿಂಗೆಲ್ಲ ಗೊತ್ತೇ ಇರ್ತಾರ, ಇದೊಂದು ಅಡ್ವಾಂಟೇಜ್ ನಂಕ. ಇಲ್ಲೇನು ಸಣ್ಣ ಪುಟ್ಟ ಟಚ್ ಆಯ್ತು ನೋಡಿ, ಹಿಂಗೆ ಸ್ಟ್ಯಾಂಡ್ ಹತ್ರ ಹೋಗೋಣ ಹಿಂಗೆ ಆಗೋದ್ರೆ ಟಕ್ ಅಂತ ಬರ್ತಾರೆ ಹೆಲ್ಪ್ಕ. ಒಂಥರ ಹಿಂಗೆ ಒಗ್ಗಟ್ಟಿರ್ಬೇಕು ನಮ್ಕ. ರೆಡ್ ಬಸ್ಗಳು ಜಾಸ್ತಿ ಕಾಣಿಸಲ್ಲ ಇವು, ಇಲ್ಲೆಲ್ಲ ವಾಯುವ್ಯ ಕರ್ನಾಟಕ ಸಾರಿಗೆ ಬಸ್ಸುಗಳೆಲ್ಲ. ಆ ಬಾಬಾ ಸದ್ಯಕ್ಕ ರಾಣೆಬೆನ್ನೂರ್ಗಿಂತ ಇನ್ನು ಸ್ವಲ್ಪ ಹಿಂದೆ ಇದೀವಿ. ಅಲ್ಲಿಂದ ಡೈರೆಕ್ಟಾಗಿ ಹೊರಟೆ. ಬಿಸಿಲಲ್ಲ ಜಾಸ್ತಿ ವ್ಲಾಗ್ ಮಾಡೋಕ್ಕಾಗಿಲ್ಲ. ಫೋರ್ ಲೀಟ್ರ್ ಒಂದು ವಾಟರ್ ಬಾಟ್ಲ್ ಒಂದು ಲೀಟ್ರ್ ತೊಗೊಂಡು ಗಾಡಿ ಫುಲ್ ಟ್ಯಾಂಕು ಆಯಿತು. ಹ್ಞೂ ಎಷ್ಟು ಹಿಡ್ಸದೆ? ಎರಡು ಸಾವಿರದ ಎಂಟುನೂರ ಇಪ್ಪತ್ತೊಂದು, ಹೆಚ್ಚು ಕಮ್ಮಿ ಮೂರು ಸಾವಿರ ಹಿಡಿದದೆ. ಈಗ ನಾನ್ ಸ್ಟಾಪ್ ಇನ್ನು ದಾವಣಗೆರೆ ಒಬ್ಬರವರೇ ಅವ್ನು ಡ್ರಾಪ್ ಮಾಡೋದು, ಓದ್ತಾ ಇರೋದಷ್ಟೇ. ಹೆವಿ ಬಿಸ್ಲವಾ? ಹಾಂ, ಪ್ರಿಂಟ್ ಕೊಡಿ, ಪ್ರಿಂಟ್ ಕೊಡಿ. ನಿಮ್ಗೇನು ಆರಾಮಣ್ಣ ಬಿಸಿಲು? ಡೈಲಿ ರೂಢಿ ಆಗ್ಬಿಡೋದಲ್ಲ. <laughs> ನಲ್ವತ್ಮೂರು.
ಬಿಲ್ ಬೇಕಾ?
ಹಾಂ, ಇದು ನಮ್ಮ ಗಾಡಿ ನಂಬರ್ ಹಾಕ್ಕೊಟ್ಬಿಡಿ ಅವನು. ಹಾಂ, ಸ್ವಲ್ಪ ನೀರು ಕುಡಿದು ಬನ್ನಿ. Thanks. Plus ಗಾಡಿಯಾಗ ಒಬ್ರು ಅವ್ರೆ, ಅವ್ರನ್ನ ದಾವಣಗೆರೆಗೆ ಡ್ರಾಪ್ ಹಾಕ್ಬೇಕು ಅಂತ ಡ್ರಾ ಲಿಫ್ಟ್ ಕೇಳಿದ್ರು, ಅವ್ನು ಡ್ರಾಪ್ ಹಾಕ್ಬಿಟ್ಟು ಹಂಗೆ ಹೋಗೋದು ಬರ್ರಿ. ಟ್ಯಾಂಕು ಆರುನೂರ ಮೂವತ್ತೈದು ಕಿಲೋಮೀಟ್ರ್ ಬಂತು. ಹೆಚ್ಚು ಕಮ್ಮಿ ಒಂದು ಎಷ್ಟಂತೀರ, ಹದಿನೈದು ಹದಿನಾರು ಹದಿನೇಳು ಬಂದದ್ದು ಮೈಲೇಜು, ಪರವಾಗಿಲ್ಲ. ಈಗ ದಾವಣಗೆರೆಯಲ್ಲಿ ಸಾರ್ನ ಡ್ರಾಪ್ ಮಾಡಿ ಡೈರೆಕ್ಟು ಚಿತ್ರದುರ್ಗ ಅವ್ನು ಡ್ರಾಪ್ ಹಾಕೋದು, ಊಟ ಗೀಟ ಮಾಡ್ಕೊಳೋದು, ಅಲ್ಲಿಂದ direct Bengaluru. Ninety percent eight o'clock ಒಳಗಡೆ ಹೋಗ್ಬೇಕು, ಯಾಕಂದರೆ ಆರ್ ಸಿ ಮ್ಯಾಚ್ ಇದೆ, ಮ್ಯಾಚ್ ನೋಡಬೇಕು.
ಮ್ಯಾಚ್ ಮುಗಿಸ್ಕೊಂಡ್ರೆ ನಾಳೆ ಒಂದು ಕೊಯಂಬತ್ತೂರು, ಅವಾಗಲೇ ಹೇಳ್ದಂಗೆ ಕೊಯಂಬತ್ತೂರು ಬಾಡಿಗೆ ಇದೆ. ನೋಡೋದು, ಅದಿನ್ನ ಕನ್ಫರ್ಮ್ ಆಗಿಲ್ಲ, ಇನ್ನು ತ್ರೀ ಓ ಕ್ಲಾಕ್ಗೆ ಕನ್ಫರ್ಮ್ ಮಾಡ್ತೀನಿ ಅಂದಾರೆ. ಅಷ್ಟರೊಳಗಡೆ ನಮ್ದು ಎಷ್ಟಾದ ಎಷ್ಟು ದೂರ ಹೋಗಿರೋದು. ಅವ್ರು ಕನ್ಫರ್ಮ್ ಮಾಡಿಲ್ಲ ಅಂದರೆ ಸಂಡೇ ರೆಸ್ಟ್ ತೊಗೊಂಡು ಮಂಡೇಯಿಂದ ಮತ್ತೆ ಡ್ಯೂಟಿ ಆಗ್ತದೆ ಅಷ್ಟೇ, ಏನು ಮಾಡೋಕ್ಕಾಗಲ್ಲ. ಮತ್ತು ನಮ್ಮ ಡ್ರೈವರು ರಜಾ ಬೇಕು ಅಂತ ಅವನೇ, ಇನ್ ಕೇಸ್ ಅವ್ನು ಡ್ರೈವರ್ ರಜಾ ಬೇಕು ಅಂದರೆ ಅವ್ನಿಗೆ ಸಂಡೇ ರಜಾ ಕೊಟ್ಟು ನಾನು ಗಾಡಿ ಎತ್ಕೊಬೇಕು. ನೋಡೋಣ ಯಾವ ಥರ ಆಗುತ್ತೋ ಹೇಳ್ತೀನಿ. ಸದ್ಯಕ್ಕೆ ನೆಕ್ಸ್ಟ್ ಸ್ಟಾಪು ದಾವಣಗೆರೆ. ಜನಕ್ಕೆ ಹೆಲ್ಪ್ ಮಾಡೋಕ್ಕೂ ಈ ನಡುವೆ ಬೇಜಾರಾಗ್ತದಪ್ಪ. ನೋಡಿ ಅವ್ರನ್ನ ಅಂಕಲ್ನ ಎಲ್ಲಿಂದ, ಹಾಂ ಹುಬ್ಳಿಯಿಂದ ಕರ್ಕೊಂಬಂದು, ಹುಬ್ಳಿಗಿಂತ ಒಂದು ಹತ್ತು ಕಿಲೋಮೀಟ್ರ್ ಆಚೆ ಯಾವುದೋ ಕಾಲೇಜ್ ಹತ್ರ ಹತ್ಸ್ಕೊಂಡಿದ್ದು ಲೆಕ್ಚರ್ ಇವರು. ಕರ್ಕೊಂಬಂದು ಕರೆಕ್ಟಾಗಿ ದಾವಣಗೆರೆ ಸೆಕೆಂಡ್ ಬೈಪಾಸ್, ಅಂದರೆ ಆ ಕಡೆಯಿಂದ ಬರ್ತಾ ಸೆಕೆಂಡ್ ಎಂಟ್ರೆನ್ಸ್, ಈ ಕಡೆಯಿಂದ ಬಂದ ಫಸ್ಟ್ ಎಂಟ್ರೆನ್ಸ್ ಇದೆಯಲ್ಲ, ಇಲ್ಲಿ ಕರ್ಕೊಂಬಂದು ಬಿಟ್ಟೆ. ಓಕೆ ಅಂಕಲ್ thanks uncle ಅಂತೆಲ್ಲ ಆದಮೇಲೆ ಪರ್ಸಿಂದ ನೂರು ರೂಪಾಯಿ ತೆಗೆದು ಕೈ ಕೊಡೋಕೆ ಬರ್ತಾವ್ರೆ. ಈಗ ನಾವು ಹೆಲ್ಪ್ ಅಂದ್ರೆ ಏನು ಹೇಳ್ರಿ ಇನ್ನು? ನಾನು ಎಷ್ಟೋ ವಿಡಿಯೋದಲ್ಲಿ ಹೇಳಿದ್ದೀನಿ, ಈಗ ಹೆಲ್ಪ್ ಅಂದಮೇಲೆ ಅದೊಂದು ಹೆಲ್ಪು, ಏನೇ ಒಂದು ಅಪೇಕ್ಷೆ ಇಲ್ದಿರ ಏನೋ ಒಂದು ಬರುತ್ತೆ ಅನ್ನೋದು ಅನ್ಕೊಂಡಿರ ಹೆಲ್ಪ್ ಮಾಡಿದ್ರೆ ಅದೊಂದು ಹೆಲ್ಪ್ ಅಂತೀವಿ. ಇಲ್ಲ ಅವ್ರು ಯಾ ಕಾಸು ಕೊಡ್ತಾರೆ ಅಂತ ಹೇಳಿದ್ರೆ ಅದು ಬಿಸ್ನೆಸ್ ಆಗ್ಬಿಡುತ್ತೆ, ಹೆಲ್ಪ್ ಆಗಲ್ಲ. ನಾನು ಅದಕ್ಕೆ ಅಂಕಲ್ ನೀವು ಒಬ್ಬ ಎಜುಕೇಟೆಡ್, ನಾನು ಒಬ್ಬ ಎಜುಕೇಟೆಡು, ನಾ ಹೆಲ್ಪ್ ಅಂದಮೇಲೆ ಕಾಸು ಇಸ್ಕೊಂಡು ಅದಕ್ಕೊಂದು ಅರ್ಥ ಇಲ್ಲ ಅಂದರೆ ಓಕೆ ಅಪ್ಪ ಸಾರಿ ಅಪ್ಪ ಅಂದರು. ಸಾರಿ ಏನಿಲ್ಲ ಅಂಕಲ್, ಅದೇ ನೂರು ರೂಪಾಯಿ ಯಾರಿಗೊಬ್ರು ನೀವು ಹೆಲ್ಪ್ ಮಾಡಿರಿ ಅಂತ ಹೇಳ್ಬಿಟ್ಟು ಬನ್ನಿ. ಏನು ನೂರು ರೂಪಾಯಿ ಇಟ್ಕೊಂಡು ನಾನೇನು ಫುಲ್ ಟ್ಯಾಂಕ್ ಡೀಸೆಲ್ ಹಾಕೊಳಕ್ಕಾಗಲ್ಲ. ಸ್ವಲ್ಪ ಜನ ಮಾಡ್ತಾರೆ, ಯಾರೋ ಓನರ್ ಬೇರೆ ಡ್ರೈವರು ಗಾಡಿ ಓಡಿಸ್ಕೊಂಡಿರ್ತಾರಲ್ಲ ಅಂಥವ್ರೇನು ಊಟಕ್ಕಾಗತ್ತೆ ಅಂತ ಮಾಡ್ತಾರೆ, ಅದನ್ನ ತಪ್ಪೆ ಅಂತ ಹೇಳಿ ಹೇಳ್ತಾರೆ. ಬಟ್ ನನ್ನ ಲೆಕ್ಕದಲ್ಲಿ ಹೆಲ್ಪ್ ಅಂದಮೇಲೆ ಹೆಲ್ಪ್ ಅಷ್ಟೇ, ದುಡ್ಡು ಈಸ್ಕೊಂಡು ಹೋಗ್ಕೋಬಾರ್ದು. ಅದೇ ದುಡ್ಡನ್ನ ಯಾರಿಗಾನ ಕೊಡಿ ಅಂತ ಹೇಳಿದ್ನ ಅಷ್ಟೇ. ಏ ಬಿಲ್ಡಪ್ ಕೂಡ ಕೇಳ್ಕೊಂತ ಇಲ್ಲ, ನಾನು ಯಾವಾಗೂ ಮಾಡೋದು ಹಿಂಗೆ. ಬೇಕಾದ್ರೆ ನಾನು ಹಳೆ ವೀಡಿಯೋಗೆ ತೆಗೆದು ನೋಡ್ರಿ, ನಾನು ಲಾಂಗ್ ಬಾಡಿಗೆಗೆ ಬಂದಾಗ ಯಾರಿಗೆ ಡ್ರಾಪ್ ಕೊಡಲಿ, ನಾನು ಒಬ್ಬರ ಹತ್ರ ಒಬ್ಬರು ಒಂದು ಒಬ್ಬರ ಹತ್ರ ಒಂದು ರೂಪಾಯಿ ಈಸ್ಕೊಳಲ್ಲ. ನಮ್ಮ ಪಾಲಿಸಿಗಳು ಅಷ್ಟೇ ಅದು. ಏನಂತ ನೀವು ಹೋದರೆ ನಿಮಗೆ ಖರ್ಚಿಗೆ ಬೇಕಾದ್ರೆ ಈಸ್ಕೊಳ್ರಿ ಬೇಕಾದಷ್ಟು, ಸುಮ್ಮನೆ ನೂರು ಕೊಡು ಇನ್ನೂರು ಕೊಡು ಅಂತ ಕೇಳ್ಕೊಬೇಡ್ರಿ. ಅವ್ರು ಕೊಟ್ಟಷ್ಟು ಈಸ್ಕೊಳ್ಳಿ ಖುಷಿಯಿಂದ, ನಾನು ಈಸ್ಕೊಳಕ್ಕೆ ಹೋಗಲ್ಲ ಅಷ್ಟೇ. ಸದ್ಯಕ್ಕೆ ದಾವಣಗೆರೆ ರೀಚ್ ಆಗ್ಬಿಟ್ಟಿದ್ವಿ. ಬಿಸಿಲು ನಲ್ವತ್ತು ತಲೆ ಮೇಲೆ ಹೊಡಿತಾರೆ. ನಮ್ಕ ಒಳ್ಳೆ ಗಾಗಲ್ಸು, I cold water ಮಸ್ತಾಗದೆ. ಇನ್ನು ಇನ್ನೂರ ಹೆಚ್ಚು ಕಮ್ಮಿ ಇನ್ನೂರೈವತ್ತು ಕಿಲೋಮೀಟ್ರ್ ಅಂದ್ಕೊಳ್ಳಿ. ಇನ್ನೂರೈವತ್ತು ಕಿಲೋಮೀಟ್ರ್ ಅಂದರೆ ಒಂದು ನಾಲ್ಕು ಅವರ್ ಹೆಚ್ಚು ಕಮ್ಮಿ. ಈಗ ಟೈಮು ಎರಡು ಗಂಟೆ, ಮೂರು ನಾಲ್ಕು ಐದು ಆರು, ಆರು ಗಂಟೆಗೆ ಹೋಗ್ತೀವಾ ನೋಡೋಣ. ಆರು ಗಂಟೆಗೆ ರೀಚ್ ಆದರೆ ಆರ್ ಸಿ ಬಿ ಗೆಲ್ತದೆ ಇವತ್ತು. ನಾನು ಆರು ಗಂಟೆಗೆ ರೀಚ್ ಆಗಿಲ್ಲ ಅಂದರೆ ಆರ್ ಸಿ ಬಿ ಸೋತದೆ. ಏನೇನು ಪ್ರಿಡಿಕ್ಷನ್ಸ್ ನೋಡೋಣ ಬರ್ರಿ ಏನಾಗ್ತದ. ಒಟ್ನಾಗ ಆರ್ ಸಿ ಬಿ ಗೆಲ್ಬೇಕಪ್ಪ ಅವು ಜಿ ಟಿ ಮೇಲೆ. ಮೊನ್ನೆ ಹೊಡೆದವ್ರೆ, ನೆಕ್ಸ್ಟ್ ತ್ರೀ ನಮ್ಮವ್ರು ಹೊಡಿಬೇಕು. ಹೋದ್ ಸತಿ ಸೇಮ್ ಜಿ ಇದೇ ಥರ ಬೆಂಗಳೂರಲ್ಲಿ match G T versus R C B, ಮಳೆ ಬಿತ್ತು ಸ್ವಲ್ಪ ಹೊತ್ತು ನಿಂತೋಯ್ತು, ಟಿಕೆಟ್ ಸ್ಕ್ಯಾಮ್ ಆಗೋಯ್ತು ನಮ್ಕ. ನಮ್ಗೆ ಗೊತ್ತಿರೋರೊಬ್ರು ಮೂರು ಸಾವಿರದ ಆರುನೂರು ರೂಪಾಯಿ ಟಿಕೆಟ್ ಕೊಡ್ತೀನಿ ಬರ್ರಿ ಅಂತ ಕರೆಸ್ಬಿಟ್ಟು ದುಡ್ಡೆಲ್ಲ ಇಸ್ಕೊಂಡು ಸಾವಿರದ ನಾನ್ನೂರು ರೂಪಾಯಿ ಕೊಟ್ಟಿಟ್ಟು ಸಾವಿರದ ನಾನ್ನೂರು ರೂಪಾಯಿ ಟಿಕೆಟ್ ಕೊಟ್ಬಿಟ್ಟು ಎಚ್ ಸ್ಟ್ಯಾಂಡ್ ಕಳಿಸ್ಬಿಟ್ಟಿದ್ರು. ಎಲ್ಲ ಫೆನ್ಸಿಂಗ್ ಅಡ್ಡ ಏನೂ ಕಾಣಿಸ್ತಾ ಇರಲಿಲ್ಲ. ಬಟ್ ಆದರೂ ಆ ಮ್ಯಾಚು ವಿರಾಟ್ ಕೊಹ್ಲಿ ಹಂಡ್ರೆಡ್ ಹೊಡೆದಿದ್ದ.
ನಾವು ಗಿಲ್ಲಿಗೆ ಸಾರ ಸಾರ ಅಂತ ರೇಗಿಸ್ತಾ ಇದ್ವಿ. ನನ್ನ ಮಗ ಅವನೊಂದು ಹಂಡ್ರೆಡ್ ಹೊಡೆದ್ಬಿಟ್ಟು ಮ್ಯಾಚ್ ಎಲ್ಲ ಹೊಗೆ ಹಾಕ್ಸ್ಬಿಟ್ಟ. ಅದೊಂದು ಬೇಜಾರಿತ್ತು. ಇವತ್ತು ರಿವೆಂಜ್ ತೀರ್ಸ್ಕೊಬೇಕು. ಬಟ್ ಬೆಂಗಳೂರಾಗಿದ್ದರೆ ಮ್ಯಾಚ್ಗೆ ಹೋಗ್ಬೋದಿತ್ತು, ಟಿಕೆಟ್ಗಳೇನಿತ್ತು. ನಾವು ಬೆಂಗಳೂರಾಗಿಲ್ಲಲ್ಲ. ಬಟ್ ಆದರೂ ಆರ್ ಸಿ ಬಿ ಗೆಲ್ತಾರೆ ಅವ್ರಿಗೆ. ಈ ವಿಡಿಯೋ ನೋಡೋಷ್ಟೊತ್ತಿಗೆ ಆರ್ ಸಿ ಬಿ ಗೆದ್ದು ಬಿಟ್ಟಿರ್ತಾರೆ ಅಂತ ಅನ್ಕೊಂಡಿದ್ದೀನಿ. ಹೇಳೋಕ್ಕಾಗಲ್ಲ ನಮ್ಮವರು. ಇರಲಿ ಬರ್ರಿ. ಈಗ ಹಿರಿಯೂರು ನೂರು, ಶಿರಾ ನೂರ ಮೂವತ್ತೆಂಟು. ಹೌದು, ಬಿಸಿಲು ಹೆಂಗದ ನೋಡಿ, brightness full, phone full brightness ಇದೆ ಅಂದರೆ. ಬರ್ರಿ ಹೋಗೋಣ. ಊಟ ಚಿತ್ರದುರ್ಗ ಮಾಡೋಣ ಅನ್ಕೊಂಡಿದ್ದೀನಿ. ಊಟ ಮಾಡೋಕೆ ಹೋಗಲ್ಲ, ಮೊಸರನ್ನ ಗಿಸ್ರನ್ನ ತಿನ್ಕೊಂತೀನಿ. ಇಲ್ಲ ಅಂದರೆ ಕಷ್ಟ. ಮೊಸರನ್ನ ಇದ್ರೆ ಮಾತ್ರ ಬೆಸ್ಟು. ಇಲ್ಲ ಅಂದರೆ ಏನನ್ನ ಫ್ರೂಟ್ ಸಲಾಡು. ಹ್ಞೂನಪ್ಪ, ಹಂಗೆ ಮಾಡ್ಬಿಡ್ತೀನಿ. ಫ್ರೂಟ್ ಸಲಾಡ್ ಗಿಲಾಡ್ ತಿನ್ಕೊಂಡು ಮನೆಗೆ ಒಂದೇ ಸತಿ ಊಟಕ್ಕೆ ಹೋಗ್ಬಿಡ್ತೀನಿ. ಹೆಚ್ಚು ಕಮ್ಮಿ ಚಿತ್ರದುರ್ಗ ಬಂದ್ಬಿಟ್ಟಿದ್ದೀವಿ. ಬೈಪಾಸ್ ಇದು. ಚಿತ್ರದುರ್ಗ ನಮ್ಗೆ ರೈಟ್ ಸೈಡಾಗಿ ಬರ್ತದೆ ಆ ಕಡೆ. ನಾವು ಬೈಪಾಸಾಗಿ ಹೋಗ್ತಾ ಇದ್ದೀವಿ. ಫ್ಯಾನ್ ಇಲ್ಲಿ ನೋಡ್ರೆ ಗೊತ್ತಾಗ್ಬಿಡ್ತದೆ ನಿಮ್ಗೆ ಚಿತ್ರದುರ್ಗಕ್ಕೆ ಬಂದ್ಬಿಟ್ಟಿದೀವಿ ಅಂತ. ಚಿತ್ರದುರ್ಗ ಸಿಟಿ ನೋಡ್ರಿ ಹೆಂಗದ ಇಲ್ಲಿ ಕಾಣಿಸ್ತದೆ. ಅದು ಚಿತ್ರದುರ್ಗ ಸಿಟಿ, ಇದು ಬೈಪಾಸ್, ಇದು Gowtham Royals. ನೆನ್ನೆ ನೈಟು ಇಲ್ಲಿ ಬರೋ ಟೈಮ್ಗೆ ಲೈಟಾಗಿ ನಿದ್ದೆ ಎಳಿತಾ ಇತ್ತು. ಲಾಸ್ಟ್ ವಿಡಿಯೋದಾಗ ಹೇಳಿದ್ದೆ ನಿದ್ದೆ ಹೆಂಗೆ ಕೆಡೋದು ಅಂತ. ಸ್ವಲ್ಪ ಜನ ಕೋಲ್ಡ್ ವಾಟರ್ ಅಂತ ಹೇಳಿದ್ರು, ಸ್ವಲ್ಪ ಜನ ಬೂಮರ್ ಆಗಿರಿ ಅಂತ ಹೇಳಿದ್ರು, ಸ್ವಲ್ಪ ಜನ ಚಾಕ್ಲೇಟ್ ತಿನ್ನಿ ಅಂತ ಹೇಳಿದ್ರು. ಎಲ್ಲ ಟ್ರೈ ಮಾಡಿದೆ, ಎಲ್ಲ ವರ್ಕೌಟ್ ಆಯಿತು. ಬಟ್ ಆದರೂ ನಾನು ನಿದ್ದೆ ಮಾಡಿದೆ, ಯಾಕಂದರೆ ಅನ್ಲೋಡಿಂಗ್ ಲೇಟ್ ಇತ್ತಲ್ಲ ಅಂತ ನಿದ್ದೆ ಮಾಡಿದೆ. ಬಟ್ ಕೋಲ್ಡ್ ವಾಟ್ರು ಎಫೆಕ್ಟಿವ್ ಆಗಿದೆ. ಎಲ್ಲ ಎಲ್ಲದಕ್ಕೂ ಯಾವ್ದು ಯೂಸ್ ಮಾಡಿದ್ನ ಎಲ್ಲದಕ್ಕೂ ಕಂಪೇರ್ ಮಾಡಿದೆ. ವಿಕ್ಸಲ್ಲಿ ಯೂಸ್ ಮಾಡಿದೆ, ಇದಕ್ಕೆಲ್ಲ ಕಂಪೇರ್ ಮಾಡಿದ್ರೆ ಕೋಲ್ಡ್ ವಾಟರ್ ಬೆಟ್ರು. ಎಷ್ಟೇ ನಿದ್ದೆ ಮಂಕಲ್ಲಿರಲಿ, ಒಂದೆರಡು ಗುಟ್ಟಕ್ಕೆ ನೀರು ಕುಡಿದು ಮಕ್ಕೊಂದು ತಣ್ಣೀರು ಹಾಕೊಂಡ್ರೆ ಆಹಾ ಹಾ ಹಾ ಎಲ್ಲಿ ನಿದ್ದೆ ಹೊಲ್ಟೋಗ್ತದೆ. ಆ ಟೈಮಲ್ಲಿ ಒಂದು ಚಾಕ್ಲೇಟ್ ಬಾಯಕ್ಕೆ ಹಾಕೊಂಡು ತಿನ್ಕೊಂಡು ಹೋಗ್ತಾರ್ರಿ. ಒನ್ ಮೋರ್ ಒನ್ ಮೋರ್ ಅಂತ ತಿಂತಾ ಇರೋದು ಅಷ್ಟೇ ಚಾಕ್ಲೇಟ್ಗಳು. ಬಟ್ ಆದ್ರೂ ಪರವಾಗಿಲ್ಲ ನೋಡ್ರಿ, ಎರಡು ಎರಡು ಅವರ್ ಅಷ್ಟೇ ನಾನು ನಿದ್ದೆ ಹೋಗಿದ್ದು. ಯಾವಾಗ ಗೊತ್ತಾ, ಎರಡು ಮೂರು ಅವರ್ ಅನಿಸ್ತದೆ. ಮೂರು ಗಂಟೆಗೆ ಹಾಕಿದೆ, ಆರು ಗಂಟೆಗೆ ಎದ್ದೇಳ್ದು. ಮೂರು ಅವರ್ ಮಲ್ಕೊಂಡೆ ಬೆಳಗ್ಗೆ. ಸುಳ್ಳು ಹೇಳ್ಬಾರ್ದು, ಓದಿದ್ರೆ ನೋಡ್ರಿ, ನಾನು ಮಲಗಿದ್ದು ನಾನು ಹೇಳಿದ್ದೀನಿ ನಿಮ್ಗೆ. ಮೂರು ಅವರ್ ಮಲಗಿದ್ದೆ, ಹೋದೆ, ಅನ್ಲೋಡ್ ಮಾಡಿದೆ. ಈಗ ಕರೆಕ್ಟಾಗಿ ಮೂರು ಗಂಟೆ ಆಗೋದ್ರೆ ಚಿತ್ರದುರ್ಗ ಆಗಿದ್ದೀನಿ. ಇನ್ನೊಂದು ಇನ್ನೂರು ಕಿಲೋಮೀಟ್ರ್ ಅದೇ, ಮೂರು ಅವರ್ ಅಂದರೆ ಆರು ಗಂಟೆ ಆಯ್ತು ಕರೆಕ್ಟಾಗಿ ಬೆಂಗಳೂರಿಗೆ ಹೋಗಕ್ಕೆ. ನೋಡೋಣ, ನಾನು ಎಕ್ಸಾಕ್ಟ್ ಬೆಂಗಳೂರಿಗೆ ಹೋಗಲ್ಲ, ದಾಬಾಸ್ಪೇಟೆ ಹತ್ರ ಲೆಫ್ಟ್ ಎತ್ಕೊಂಡು ದೊಡ್ಡಬಳ್ಳಾಪುರ ಹಂಗೊಲ್ಟೋಗ್ತೀನಿ, ದೇವನಹಳ್ಳಿ, ದೇವನಹಳ್ಳಿಯಿಂದ ಮನೆ. ನೋಡ್ರಿ ಎಲ್ಲ ರೋಡ್ ಸೈಡ್ ಆಗಿ ಈ ಕಡೆ ಆಪೋಸಿಟ್ ಸೈಡು ಎಲ್ಲ ಸರ್ವಿಸ್ ರೋಡ್ಗಳಲ್ಲಿ ಗಾಡಿ ಹಾಕಿ ಮಲ್ಕೊಂಡ್ಬಿಟ್ಟವ್ರೆ. ಎಲ್ಲ ಗಾಡಿಗಳು ಅವಾಗಿಂದ ನೋಡ್ತಾ ಇದೀನಿ, ಎಲ್ಲ ಮರದ ಕೆಳಗಡೆ ನೋಡಿ, ಎಲ್ಲ ಶಿಸ್ತಾಗಿ ಮರದ ಕೆಳಗೆ ಹಾಕೋರೆ.
ಶಿಸ್ತಾಗಿ ಮಲ್ಕೊಂಬಿಟ್ರೆ ಈ ಸೆಕೆಲ್ಲ ದೊಡ್ಡ ಗಾಡಿ ಓಡಿಸೋದು ಇನ್ನೂ ಕಷ್ಟ. ಮತ್ತೆ ಟೋಲಲ್ಲಿ ಹಾಕಿ ಮಲ್ಗಕ್ಕಾಗಲ್ಲ, ಬಿಸಿಲು. ಅದಕ್ಕೋಸ್ಕರ ಏನು ಮಾಡ್ತಾರೆ, ಈ ಥರ ಸರ್ವಿಸ್ ರೋಡ್ ಹುಡುಕ್ತಾರೆ, ತಣ್ಣಗಿರೋ ಜಾಗ ಹುಡುಕಿ ಲೈನಾಗಿ ಹಾಕ್ಬಿಡ್ತಾರೆ. ಎಲ್ಲ ಗಾಡಿ ಒಂದೇ ಕಡೆ ಹಾಕ್ತಾರೆ ನೋಡ್ರಿ. ಇಲ್ಲಿ ಎಲ್ಲ ಗಾಡಿ ಒಂದೇ ಕಡೆ ಇದ್ರೆ ಅಡ್ವಾಂಟೇಜ್ ಏನಪ್ಪ ಅಂದ್ರೆ ಸೇಫ್ಟಿ. ಯಾರನ್ನ ಕಳ್ಳನ ಮಕ್ಳು ಬಂದು ಕಳ್ತನ ಮಾಡಕ್ ಬಂದ್ರು ಎಲ್ಲ ಗಾಡಿ ಒಂದೇ ಕಡೆ ಇರ್ತದೆ, ಪ್ಲಸ್ ಎಲ್ಲ ಡ್ರೈವರ್ ಒಂದೇ ಕಡೆ ಇರ್ತಾರಲ್ವ, ಅವು ಒಬ್ರಿಗೊಬ್ರು ಡಿಫೆಂಡ್ ಮಾಡ್ಕೊಬೋದು, ಸಪೋರ್ಟ್ ಮಾಡ್ಬೋದು. ಒಂದೇ ಗಾಡಿ ನಿಲ್ಸ್ಕೊಂಡಿದ್ರೆ ಸ್ಕ್ಯಾಮ್ ಮಾಡ್ಬಿಡ್ತಾರೆ, ಅದಕ್ಕೋಸ್ಕರ ರಿಸ್ಕು. ಮೇನ್ ಇವರೆಲ್ಲ ಟೇಲ್ ಟೋಲ್ ಹತ್ರ ಹಾಕಿ ಮಲ್ಕೊಂಡವ್ರು. ಟೋಲ್ ಹತ್ರ ಬಿಸಿ ಜಾಸ್ತಿ ಅಲ್ವಾ, ಪ್ಲಸ್ ನೆರಳಿ ಅಲ್ಲ, ಅದಕ್ಕೋಸ್ಕರ ಮರಳ ಹತ್ರ ಹಾಕಿ ಮಲ್ಕೊಂಡವ್ರು. ಸದ್ಯಕ್ಕ ದಾಬಸ್ಪೇಟೆ ಆಗಿದ್ದೀನಿ. ನಾವು ಬ್ರಿಡ್ಜ್ ಮೇಲೆ ಹೋಗಿದ್ದಿದ್ರೆ ಸಿಟಿ ಒಳಗೆ ಹೋಗಿರಿ. ದಾಬಸ್ಪೇಟೆ ಕೆಳಗಡೆ ಲೆಫ್ಟ್ ಎತ್ಕೊಂಡ್ರೆ ಹೊಸ ರೋಡು, ಹೊಸ ಹೈವೇ ಇದೆಯಲ್ಲ, ಅದಕ್ಕೆ ಕನೆಕ್ಟ್ ಆಗ್ತೀವಿ. ಅಲ್ಲಿಂದ ದೊಡ್ಡಬಳ್ಳಾಪುರ, ದೊಡ್ಡಬಳ್ಳಾಪುರದಿಂದ ದೇವನಹಳ್ಳಿ, ದೇವನಹಳ್ಳಿಯಿಂದ ಬಾಗ್ಲೂರು, ಇದಿರೋ ಪ್ಲ್ಯಾನು. ಅದು ಗ್ಯಾಪ್ ಆಗ ಹೆವಿ ಹೊಟ್ಟೆ ಹಚ್ತದೆ. ಏನೋ ಸ್ನ್ಯಾಕ್ಸನ್ನು ತೊಗೊಬೇಕು, ಒಂದು ಜ್ಯೂಸು, ಒಂದು ಬಿಸ್ಕೆಟು, ಏನೋ ಒಂದು ಬೇಕ್ರಿಗೆ ಹಾಕಿ ಒಂದು ಎಗ್ ಪಫನ್ನ ತೊಗೊಬೇಕು, ನೋಡೋಣ. ಸದ್ಯಕ್ಕೆ ಸ್ಟ್ರೈಟು ಅರವತ್ತಾರು ಕಿಲೋಮೀಟ್ರ್ ಏರ್ಪೋರ್ಟು. ನಾವು ಏರ್ಪೋರ್ಟ್ ಎಕ್ಸಾಕ್ಟ್ ಏರ್ಪೋರ್ಟು ಅಲ್ಲಿಂದ ಒಂದು ಹತ್ತು ಕಿಲೋಮೀಟ್ರ್ ಮನೆ, ಎಪ್ಪತ್ತಾರು ಕಿಲೋಮೀಟ್ರ್ ಅಂದ್ಕೊಳ್ಳಿ. ಹೊಟ್ಟೆ ಎಷ್ಟಾಯಿತು, ಒಂದು Kurkure packet, Pulpy orange, half litre water bottle ಇಲ್ಲಿ ಇಟ್ಟಿದ್ದೀನಿ. ಇನ್ನೇನು ಒಂದು ಕರೆಕ್ಟಾಗಿ ಇನ್ನೊಂದು ಒನ್ ಅವರ್ ಅಂದ್ಕೊಳ್ಳಿ ಹೊರಟೋಗ್ತೀನಿ ಮನೆಗೆ. ಬಿಸಿಲಿದ್ದಾಗೆ ನೈಂಟಿ ಪರ್ಸೆಂಟ್ ಹೋಗ್ತೀನಿ, ಬಟ್ ಹೇಳೋಕ್ಕಾಗಲ್ಲ ಎಷ್ಟೊತ್ತಾಗೋದು. ಒಟ್ಟಾಗ ಒಳ್ಳೆ ಒಳ್ಳೆ ಹೊಟ್ಟೆ ಇಷ್ಟ ಜಾಸ್ತಿ. ಸಬ್ಸ್ಕ್ರೈಬರು
ಏನ್ ಬ್ರೋ ಇಲ್ಲಿ?
ಬಾಡಿಗೆ ಹೋಗಿದ್ದೆ ಬ್ರೋ ಇದಕ್ಕೆ ಬ ಹುಬ್ಳಿಗ.
ಹುಬ್ಳಿ.
ಹ್ಞೂ ಮನೆಗ.
ಇವಾಗ ಮನೆ ನೋಡ್ದೆ, ಗಾಡಿ ನೋಡ್ದೆ, ಅದಕ್ಕೆ ಸರ್.
ಹಾಂ ಇಪ್ಪತ್ತು ಎಲ್ಲಿತ್ತು? ಥರ್ಡ್ ಎಲ್ಲಿತ್ತು? ಎಲ್ಲಿ ನೋಡಿದ್ರೆ ಇವಾಗ?
ನಾನು ಇವಾಗ ಕಾಲೇಜಿಂದ ಬರ್ಬೇಕಾದ್ರೆ ಗಾಡಿ ಎತ್ಕೊಳಕ್ ಹೋದೆ, ಗಾಡಿ ರಾಯಲ್ಸ್ ಅಲ್ಲಿ ಹಿಂದಗಡೆ ನೋಡಿನಲ್ಲ, ಅದಕ್ಕೆ ಬಂದೆ ನೋಡ್ತಾ ಮಾತಾಡ್ಸ್ಕೊಳ.
ಹಾಂ ಇವಾಗ ಬಂದೆ, ಮನೆಗೆ ಊಟ ಆಗಿದೆ.
ಹಾಂ ಹಾಂ
ಇನ್ನೊಂದು ಅರವತ್ತು ಕಿಲೋಮೀಟ್ರ್ ಜಾಸ್ತಿ ಹೊಟ್ಟೆ ಅಷ್ಟೇ, ಅದಕ್ಕೆ ಒಂದು ಸೈಡ್ಗೆ ಹೋಗಿ ಒಂದು ಜ್ಯೂಸ್ ಗೀಸ್ ತಗೊಂಡು ಊಟ ಅದೇ ಒಂದೇ ಸಲ ಮನೆಗೆ ಹೋಗಿ ಮಾಡಬೇಕು.
ಊಟ ಆಯ್ತಣ್ಣ?
ಮನೆಗೆ ಮಾಡಿಟ್ಟವ್ರೆ.
ಹಾಂ, ಬನ್ನಿ ಹೋಗಿರೋದು ಮನೆಗೆ.
ಇದು ಹೋಗ್ಬೇಕಪ್ಪ ತಿರ್ಗಿ ಬೆಳಗ್ಗೆ ಇದಕ್ಕೆ ಹೋಗ್ಬೇಕು, ಕೊಯಂಬತ್ತೂರು ಬಾಡಿಗೆ ಇದೆ.
ಹಾಂ, ನಾನು ನೋಡಿನಲ್ಲ ಗಾಡಿನ, ಅದಕ್ಕೆ ಬಂದೆ ಮಾತಾಡ್ಸ್ಕೊಳ.
ಹ್ಞೂ ಯಾವ ಕಾಲೇಜ್ ನಿಮ್ಮದು?
ನಂದು ತುಮಕೂರು ಸಪ್ತಗಿರಿ,
ಎಲ್ಲಿ ಮನೆ?
ಇಲ್ಲಿ ಪೆಮ್ನಳ್ಳಿಲಿ.
ಹಾಂ, ಬಸ್ ಗಾಡಿ ಇಲ್ಲ ಹಾಕೊಟ್ಟೋದ್ಯಾ?
ಹಾಂ, ಗಾಡಿ.
ಒಳ್ಳೆ ಕೆಲಸ. ನಮ್ದು ಏನಿಲ್ಲಪ್ಪ,
ಸರಿ, ಹಾಂ ಸರಿ.
ಸಿಗೋಣ.
ನಮ್ಮ ಇನ್ನೊಬ್ರು ನೋಡ್ರಿ ಹಿಂಗೆ ಸಿಗ್ತಾ ಇರ್ತಾರೆ, ಖುಷಿ ಆಗ್ತಾ ಇರ್ತದೆ, ನಾವು ಖುಷಿ ಬೀಳ್ತಾ ಇರ್ತೀವಿ. ಈಗ ಇನ್ನೊಂದು ಅರವತ್ತು ಕಿಲೋಮೀಟ್ರ್ ಅಂತ ಹೋಗ್ತಾ ಇರೋದಷ್ಟೇ ಮನೆ ಕಡೆಗೆ. ಇದಕ್ಕೆ ದೊಡ್ಡಬಳ್ಳಾಪುರ ಲೆಫ್ಟ್ ಹೋಗಿದೆ, ದೊಡ್ಡಬಳ್ಳಾಪುರ ಹಿಂಗೆ ಸ್ಟ್ರೈಟು. ಒಬ್ಬ ಇನ್ಸ್ಟಾಗ್ರಾಮ್ ಫಾಲೋವರ್ ಪಾಪ ಎರಡು ಅವರಿಂದ ವೆಯ್ಟ್ ಮಾಡ್ತಾವನಂತೆ. ಅಣ್ಣ ಇಲ್ಲೇ ದೊಡ್ಡಬಳ್ಳಾಪುರ ಟರ್ನಿಂಗಲ್ಲಿ ಇದೀನಿ, ಬಾಣ ಬಾಣ ಅಂತ ಮೆಸೇಜ್ ಆಗ್ತಾ ಇದ್ದ. ಓಪೋ ಮೀಟ್ ಹಾಕೊಂಡು ಬರ್ರಿ. ಏನೋ ಒಂಥರ ಇಷ್ಟು ಪ್ರೀತಿ ತೋರಿಸಿದ್ರೆ ನಾನು ಹೆಂಗೆ ಬದುಕೋದು ಏನೋ ಗೊತ್ತಾಗ್ತಾ ಇಲ್ಲ, ಏನಂತ ಹೇಳೋದು ಅರ್ಥ ಆಗ್ತಾ ಇಲ್ಲ. ಆ ಒನ್ ಅವರಿಂದ ಅಣ್ಣ ಇದೀನಿ ಇಲ್ಲೇ ಬಾಣ ಇಲ್ಲೇ ಬಾಣ ಅಂತ ಇದ್ದ. ಇನ್ನು ದೇವನಹಳ್ಳಿ ಇಪ್ಪತ್ತೇಳು ಕಿಲೋಮೀಟರ್ ಇದೆ. ನಮ್ಮ ಸಬ್ಸ್ಕ್ರೈಬರು ಮೂರು ಅವರಿಂದ ವೆಯ್ಟ್ ಮಾಡ್ತಾನೆ ಇಲ್ಲೇ. ಎಷ್ಟೊತ್ತಿಂದ ವೆಯ್ಟ್ ಮಾಡ್ತಾ ಇದ್ದಪ್ಪಿ? ಹಲೋ, ಎಷ್ಟೊತ್ತಿಂದ ವೆಯ್ಟ್ ಮಾಡ್ತಾ ಇದ್ದೆ? ಏ ನಾನು ಅವ್ರಿಗೆಲ್ಲ ನಮ್ಮ ಸಬ್ಸ್ಕ್ರೈಬರ್ ಪಾಪ ಎರಡು ಅವರಿಂದ ವೆಯ್ಟ್ ಮಾಡ್ದ ಅಂತ ಹೇಳ್ಕೊಂಬಂದಿದ್ದೀನಿ. ಬಿಲ್ಡಪ್ಪನ ಕೂಡ ಅದಕ್ಕಲ್ಲೇ ಅಲ್ಲ ನಮ್ಮ ಸಬ್ಸ್ಕ್ರೈಬರ್ ಎಷ್ಟೋ ಎರಡು ಅವರ್ ಅಪ್ಪಿ ಕಾತಿದ್ದು.
ಸಬ್ಸ್ಕ್ರೈಬರ್.
ಹಾಂ, ಏಯ್ ನೀನು ಸಬ್ಸ್ಕ್ರೈಬರ ನೀನು, ಇನ್ಸ್ಟಾ ಫಾಲೋವರ್ ಎರಡು ಅವಾಗಲೇ ನಾನು ಎಲ್ಲರಿಗೂ ಹೇಳ್ಕೊಂಬಂದಿದ್ದೀನಿ ಒನ್ ಅವರಿಂದ ಕಾಯ್ತವ ಪಾಪ ನಮ್ಮ ಹುಡುಗ ಅಂತ. ಹಾಂ, ಐದು ಗಂಟೆಗೆ ಬಂದಿದ್ದ ಪಾಪ. Thanks ಅಪ್ಪ ಇಷ್ಟೊತ್ತೆಲ್ಲ ವೆಯ್ಟ್ ಮಾಡಿ. ನಾನು ಫೋಟೋ ಗೀಟೋ ಸ್ಟೋರಿಗೆ ಹಾಕಪ್ಪ, ಮರ್ತೋಬೇಡ.
ಏ ಯಾವುದು?
ಇವಾಗ ತೆಕ್ಕೊಂಡಲ್ಲ
ಆಮೇಲೆ ಇದಾಗ್ತೀನಿ. Hey channel, welcome to my guys.
ಇವರು ಕಾಮಿಡಿ ಮಾಡಿದ್ದಷ್ಟೇ. ಇವ್ನು ನನ್ನ ಚೈಲ್ಡ್ಹುಡ್ ಫ್ರೆಂಡು, ಯಾವಾಗ ಒಂದನೇ ಕ್ಲಾಸಿನ ಜೊತೆಗೆ ಓದೋರು ಇವರೆಲ್ಲ. ಇಲ್ಲೇ ಹಿಂದ್ಗಡೆ ಒಂದು ಮೆಡಿಕಲ್ ಕಾಲೇಜ್ ಇದೆ, ಆಯುರ್ವೇದಿಕ್ ಮೆಡಿಕಲ್ ಕಾಲೇಜು. ಅದ್ರಾಗ ಇವನ್ ಕಂಪ್ಲೀಟ್ ಆಗಿದೆ, ಫೈನಲ್ ಇಯರ್ ಟ್ರೈನಿಂಗ್ ನಡೀತದೆ. ಐದು ವರ್ಷ ಆಯಿತು, ಆರನೇ ವರ್ಷ ಟ್ರೈನಿಂಗ್ ಮಾಡ್ತಾವನೆ. ಡಾಕ್ಟ್ರು, ಅಫಿಷಿಯಲಿ ಡಾಕ್ಟ್ರು ಅಷ್ಟೇ, ಡಾಕ್ಟ್ರೇಟ್ ಕೊಡ್ಬೇಕು ನೆಕ್ಸ್ಟ್ ವರ್ಷ ಅಷ್ಟೇ ಅವ್ರಕ. ಹಂಗೆ ಪಾಪ ಸಿಗ್ತೀನಿ ಅಂದ, ಅದಕ್ಕೆ ನಾನು ಸುಮ್ಮನೆ ಸಬ್ಸ್ಕ್ರೈಬರ್ ಆ ಅಂತ ಕತೆ ಹೊಡೆದು. ಒಟ್ನಲ್ಲಿ ನಿದ್ದೆ ಎಳಿತಾ ಇದೆ, ಕಣ್ಣಿಗೆಲ್ಲ ಕೆಂಪಗಾಗ್ಬಿಟ್ಟವೆ. ಡೈರೆಕ್ಟಾಗಿ ಮನೆ ಹತ್ರ ಸಿಗ್ತೀನಿ ಬರ್ರೆ, ಹೋಗಿ ಮಲ್ಕೊಂಡ್ರೆ ಒಳ್ಳೆ ನಿದ್ದೆ. ಇವಾಗ ಮನೆಗೆ ಬಂದು ರೀಚ್ ಆದವಪ್ಪ. ಈ ಗಾಡಿ ಸ್ವಲ್ಪ ಐಡಲ್ ಬಿಟ್ಟಿದ್ದೀನಿ, ಸ್ವಲ್ಪ ಫ್ಯಾನ್ಗಿನ್ ರನ್ ಆದ್ಮೇಲೆ ಗಾಡಿ ಆಫ್ ಮಾಡ್ಕೊತೀನಿ. ಒಟ್ಟಿನಲ್ಲಿ ಕಣ್ಣುಗಳೆಲ್ಲ ಕೆಂಪು ಆಗ್ಬಿಟ್ಟವೆ, ಎಣ್ಣೆ ಹೊಡೆದಂಥರ ಆಗ್ಬಿಟ್ಟಿರ್ತೀನಿ ಪಕ್ಕ. ಹೆಂಗೆ ಕಾಣಿಸ್ತಾ ಇದೀನೋ ಗೊತ್ತಿಲ್ಲ ಕತ್ಲಾಗ. ಅದು ಚೆನ್ನಾಗಿತ್ತು ಒಂಥರ. ನಿದ್ದೆ ಇಲ್ಲದೆ ಹೋಗಿ ಬಂದೆ, ಅದೊಂಥರ ಖುಷಿ. ನೈಂಟಿ ಪರ್ಸೆಂಟ್ ನಾಳೆ ಕೊಯಂಬತ್ತೂರು ಹೋಗ್ತೀನಿ. ಪ್ಲಸ್ ನಮ್ಮ ಫ್ರೆಂಡ್ ಒಂದು ಐಡಿಯಾ ಕೊಟ್ಟ, ಅದನ್ನು ಎಕ್ಸಿಕ್ಯೂಟ್ ಮಾಡೋಣ ಅಂತ ನೋಡೋಣ ಏನಾಗ್ತದ ಏನೋ ಗೊತ್ತಿಲ್ಲ. ಸದ್ಯಕ್ಕೆ ಈ ವಿಡಿಯೋಗೆ ಏನು ಮಾಡ್ತೀನಿ. ಮತ್ತು ನಮ್ಮ ನಿಮ್ಮೆಲ್ಲರ ಭೇಟಿ ಮುಂದಿನ ಸಂಚಿಕೆಯಲ್ಲಿ. I hope ನಿಮ್ಗೆ ವಿಡಿಯೋ ಇಷ್ಟ ಆಯ್ತು ಅನ್ಸುತ್ತೆ. ನಿಮ್ಗೆ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋಂತ ಮರೆಕೋಬೇಡ್ರಿ. ಪ್ಲಸ್ ಬೆಲ್ ಐಕನ್ ಮತ್ತು ನಿಮ್ಗೆ ಇನ್ಸ್ಟೆಂಟ್ ಅಪ್ಡೇಟ್ ಸಿಗಲಿ ಅಂತ ನಾನು ನಿಮ್ಗೆ ನೆಕ್ಸ್ಟ್ ಸಿಗ್ತೀನಿ. Until then take care, bye. Jai Shriram, Jai Anjaneya.